Hi friends, welcome to my YouTube channel. ಇವತ್ತು ನೋಡಿ ನಾನು ಟಮೋಟ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿದೆ. ಈಗ ನಂತರ ಕರಿಬೇವು ಹಾಕಬೇಕು. ಟೊಮಾಟೊ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಆಗಲೇ. ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ, ಸ್ವಲ್ಪ ಹಿಂಗೆ ತೊಗೋಬೇಕು. ಈಗ ಚಟಪಟ ಅಂದಮೇಲೆ ಕರಿಬೇವು ಹಾಕಬೇಕು. ಇನ್ನು ಕಾಯ್ತಾ ಇದೆ. ಈಗ ನೋಡಿ ಇದಕ್ಕೆ ಹಿಂಗೆ ಹಾಕಬೇಕು, ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿದರೆ ಘಮ ಚೆನ್ನಾಗಿ ಬರುತ್ತೆ, ಟೇಸ್ಟನ್ನು ಕೊಡುತ್ತೆ. ನೋಡಿ ಹಿಂಗೆ ಹಾಕಿದ್ದೀವಿ. ನಂತರ ಕರಿಬೇವು ಕರಿಬೇವು ನಂತರ ಬೆಳ್ಳುಳ್ಳಿ ಹಾಕಿದ್ದೀವಿ. ಇದು ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಬಿಡಬೇಕು ನೋಡಿ. ನಂತರ ಈರುಳ್ಳಿ ಹಾಕಬೇಕು. ಈರುಳ್ಳಿ ಎರಡು ಹೆಚ್ಚಿಟ್ಕೊಂಡಿದ್ದು ಎರಡು ಹಾಕಿದೆ. ಟೊಮಾಟೊ ಒಂದು ಎಂಟತ್ತು ಟೊಮಾಟೊ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ ಈಗ ಟೊಮಾಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಒಂದು ಹತ್ತು ಹತ್ತು ಕ ಹತ್ತು ಟೊಮಾಟೊ ಹಣ್ಣು ಹೆಚ್ಕೊಂಡಿದ್ದೆ ಹೆಚ್ಚಿಟ್ಕೊಂಡಿದ್ದೆ. ಅಂದರೆ ಒಂದು ಸುಮಾರು ಒಂದು ಹಾಫ್ ಕೆ ಜಿ ಅಂದ್ಕೊಳ್ಳಿ. ನೋಡಿ ಟೊಮಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ತಿರು ತಿರುವಾಡಬೇಕು, ಸ್ವಲ್ಪ ಮುಗುಚಬೇಕು, ಕೈ ಆಡಿಸ್ತಾ ಇರಬೇಕು. ನಂತರ ಸ್ವಲ್ಪ ಸಾಲ್ಟ್ ಹಾಕಬೇಕು ರುಚಿಗೆ ತಕ್ಕಷ್ಟು. ನೋಡಿ ಮತ್ತೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನೋಡಿ ಮತ್ತೆ ಮಿಕ್ಸ್ ಮಾಡಬೇಕೆಲ್ಲ, ಚೆನ್ನಾಗಿ ಕಲಿಬೇಕು. ಟೊಮಾಟೊ, ಈರುಳ್ಳಿ, ಅರಿಶಿನ, ಇಂಗು ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಕಲಿಸ್ಬೇಕು. ನಂತರ ಒಂದು ತಟ್ಟೆ ಮುಚ್ಚಿಡಬೇಕು ಮೇಲೆ. ಒಂದು ಐದು ನಿಮಿಷ ಕುದಿಬೇಕದು ಚೆನ್ನಾಗಿ. ನೋಡಿ ಕುದೀತಾ ಇದೆ. ನೋಡಿ ಈಗ ಸ್ವಲ್ಪ ಕುದ್ದಿದೆ ನೋಡಿ, ಇನ್ನೊಂದು ಸ್ವಲ್ಪ ಕುದಿಬೇಕದು. ಇನ್ನು ನೀರೆಲ್ಲ ನೀರೇ ಹಾಕಬಾರ್ದು ಇದಕ್ಕೆ, ತಾನಾಗೆ ನೀರು ಬಿಟ್ಕೊಳ್ಳುತ್ತೆ. ಟೊಮಾಟೋದಲ್ಲಿ ನೀರು ಇರುತ್ತಲ್ಲ, ತಾನಾಗೆ ನೀರು ಬಿಟ್ಕೊಳ್ಳುತ್ತೆ.
ನೋಡಿ, ಇನ್ನೂ ಕುದಿಬೇಕು. ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡರ್ ಹಾಕಬೇಕು. ಜೀರಿಗೆ ಮಿಕ್ಸಿ ಮಾಡಿದ್ದು ಅಥವಾ ರೆಡಿಮೇಡ್ ಆದರೂ ನಡೆಯುತ್ತೆ. ಈಗೇನು ಜೀರಿಗೆ ಪೌಡ್ರ್ ಪ್ಯಾಕೆಟಲ್ಲೂ ಸಿಗುತ್ತೆ. ಮತ್ತು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಬೇಕು. ನೋಡಿ, ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಎಲ್ಲ ಹೇಗೆ ಕುದೀತಾ ಇದೆ. ನೋಡಿ, ಒಂಚೂರು ಗರಂ ಮಸಾಲ ಹಾಕಿದೆ ಸ್ವಲ್ಪ. ನೋಡಿ, ಎಲ್ಲ ಚೆನ್ನಾಗಿ ಕಲಸಬೇಕು. ಕಲಸಿ ಮತ್ತೆ ಮುಚ್ಚಿಡಬೇಕು. ಖಾರ ನಂತರ ಆಮೇಲೆ ಹಾಕ್ಬೇಕು ಲಾಸ್ಟಲ್ಲಿ. ಈಗ ಮತ್ತೆ ಇನ್ನೂ ನೀರಿದೆಯಲ್ಲ, ಇದು ನೀರು ಇಂಗೋವರೆಗೂ ಇನ್ನೂ ಸ್ವಲ್ಪ ಕುದಿಸ್ಬೇಕು, ಚೆನ್ನಾಗಾಗುತ್ತೆ. ಕುದ್ದಾಗೆಲ್ಲ ಟಮೋಟ ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡಿಟ್ಕೊಂಡು ಒಂದು ವಾರದವರೆಗೂ ಫ್ರಿಜ್ಜಲ್ಲಿಟ್ಟು ಅವಾಗವಾಗ ಬಿಸಿ ಮಾಡಿ ತಿಂತಾ, ಊಟಕ್ಕೆ ಹಾಕ್ಕೊಂಡು ತಿಂತಾ ಇರ್ಬೋದು. ಅನ್ನಕ್ಕೆ ಅರ್ಜೆಂಟಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಇದನ್ನೇ ಗೊಜ್ಜು ಹಾಕ್ಕೊಂಡು, ಟಮೋಟ ಗೊಜ್ಜು ಹಾಕ್ಕೊಂಡು ಊಟ ಮಾಡ್ಬೋದು. ಚಪಾತಿಗೂ ನಡೆಯುತ್ತೆ ಇದು. ಒಂದು ವಾರದವರೆಗೂ ಇಡ್ಬೋದು ಫ್ರಿಜ್ಜಲ್ಲಿ. ನೋಡಿ, ಮತ್ತೆ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ಕುದಿಯೋಕ್ಕೆ. ಅದರಲ್ಲಿ ಇನ್ನೂ ಸ್ವಲ್ಪ ನೀರಂಶ ಇತ್ತಲ್ಲ, ಎಲ್ಲ ಕುದೀಲಿ ಅಂತ. ನೋಡಿ, ಈಗ ಹೇಗೆ ಕುದ್ದಿದೆ ನೋಡ್ತಾ ಇದ್ದೀನಿ. ನೋಡಿ, ಎಲ್ಲ ಸ್ವಲ್ಪನೇ ಉಳಿದಿದೆ ನೀರಿನ್ನು. ನೋಡಿ ಹೇಗೆ ಚೆನ್ನಾಗಾಗಿದೆ. ಎಲ್ಲ ಟೊಮೊಟೊ ಎಲ್ಲ ಕುದ್ದು ಚೆನ್ನಾಗಿ ಘಮ ಘಮ ವಾಸನೆ ಕೂಡ ಬರ್ತಾಯಿದೆ. ಇನ್ನೂ ಸ್ವಲ್ಪ ಇದೆ ನೀರು, ಅದಕ್ಕೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದೆ, ಹಾಕಿ ಕಲಿಸ್ತಾ ಇದ್ದೀವಿ. ನೋಡಿ, ಈಗ ಖಾರದ ಪೌಡ್ರ್ ಹಾಕ್ಬೇಕು, ಚಿಲ್ಲಿ ಪೌಡರ್ ಹಾಕಿ ಕಲಸಿಡಬೇಕು. ನೋಡಿ, ಹಾಗೆ ಒಂದು ಮನೆಯಲ್ಲಿ ಕ್ಲಿಪ್ಪಿಂಗ್ಸ್ ತಗೊಂಡೆ. ಹಾಗೆ ಇದು ನೋಡಿ, ಎಲ್ಲ ಪಾಟಲ್ಲಿರೋ ದಾಸವಾಳ ಗಿಡ ಇದು. ನೋಡಿ, ಈಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಹಾಕಿದ್ವಿ.
ನೋಡಿ, ಗ್ಯಾಸ್ ಆಫ್ ಮಾಡ್ತೀವಿ. ಆಫ್ ಮಾಡಿ ಮುಚ್ಚಿಡಬೇಕು. ಗೊಜ್ಜು ರೆಡಿಯಾಗಿದೆ. ನನ್ನ ವಿಡಿಯೋ ಹಾಗೆ ನೋಡ್ತಾಯಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. Thank you very much.